ಕೌರವರು ಪಾಂಡವರನ್ನು ಪಗಡೆಯಾಟದಲ್ಲಿ ಸೋಲಿಸಿ ರಾಜ್ಯಭ್ರಷ್ಟರನ್ನಾಗಿ ಮಾಡುತ್ತಾರೆ. ಅದರಿಂದ ಪಾಂಡವರು ವನವಾಸಕ್ಕೆ ಹೋಗಬೇಕಾಗುತ್ತದೆ. ವನವಾಸದ ಸಂದರ್ಭದಲ್ಲಿ ಪಾಂಡವರು ದ್ರೌಪದಿಯೊಡನೆ ವಾಸ ಮಾಡುತ್ತಿದ್ದರು. ಒಂದು ದಿನ ಗಾಳಿಯಲ್ಲಿ ಹೂವಿನ ಪರಿಮಳವೊಂದು ತೇಲಿ ಬರುತ್ತದೆ. ಅಷ್ಟೊಂದು ಘಮ ಸೂಸುವ ಆ ಹೂವು ಯಾವುದು ಎಂಬುದು ಕುತೂಹಲ ದ್ರೌಪದಿಗೆ. ಅವಳು ಭೀಮನ ಬಳಿಗೆ ಬಂದು ಆ ಪರಿಮಳದ ಹೂವನ್ನು ನನಗೆ ತಂದು ಕೊಡುತ್ತೀಯಾ ಎಂದು ಕೇಳಿದಳು. ಭೀಮ ಆ ಹೂವಿನ ಸುವಾಸನೆಯ ಮೂಲಕ ಹೂವನ್ನು ಹುಡುಕುತ್ತಾ ಹೊರಡುತ್ತಾನೆ. ದಟ್ಟ ಅರಣ್ಯವಾದ್ದರಿಂದ ಕಾಲಿಗೆ ಕೈಗೆ ತೊಡರುತ್ತಿದ್ದವೆಲ್ಲವನ್ನೂ ಗದೆಯಿಂದ ಸವರುತ್ತಾ ಮುನ್ನಡೆಯುತ್ತಾನೆ. ಮುಂದೆ ಹೋದಂತೆ ಹೂವು ಹಣ್ಣುಗಳಿಂದ ಸಮೃದ್ಧವಾದ ತೋಟವೊಂದು ಸಿಗುತ್ತದೆ. ದಾರಿ ಕಿರಿದಾಗಿರುತ್ತದೆ. ಆ ಕಿರಿದಾದ ದಾರಿಯಲ್ಲಿ ವಾನರವೊಂದು ಮಲಗಿರುತ್ತದೆ. ಅದನ್ನು ನೋಡಿ ಸಿಟ್ಟಿನಿಂದ ಭೀಮ, ಎಲೈ ವಾನರನೇ, ದಾರಿಗಡ್ಡವಾಗಿ ಏಕೆ ಮಲಗಿದ್ದೀಯಾ, ಅತ್ತ ಸರಿ ಎನ್ನುತ್ತಾನೆ. ಆಗ ವಾನರ, ಅಯ್ಯ, ನನಗೆ ವಯಸ್ಸಾಗಿದೆ, ಎದ್ದು ಓಡಾಡಲು ಆಗುವುದಿಲ್ಲ, ನನ್ನನ್ನು ಬಳಸಿಕೊಂಡು ಹೋಗಬಾರದೇಕೆ ಎಂದು ಕೇಳುತ್ತದೆ. ಭೀಮ ಸಿಟ್ಟಿನಿಂದ, ನಾನು ಯಾರು ಎಂದು ನಿನಗೆ ಗೊತ್ತಿಲ್ಲವೇ? ನಾನು ಪಾಂಡವರಲ್ಲೊಬ್ಬನಾದ ಪರಾಕ್ರಮಿ ಭೀಮ. ಪಕ್ಕಕ್ಕೆ ಸರಿದು ಜಾಗ ಮಾಡಿಕೊಡು, ಇಲ್ಲದಿದ್ದರೆ ಚೆನ್ನಾಗಿರುವುದಿಲ್ಲ ಎನ್ನುತ್ತಾನೆ. ವಾನರ ಮುಗುಳ್ನಕ್ಕು, ಓಹೋ, ಪರಾಕ್ರಮಿ ಭೀಮ ನೀನೇನಾ? ಕೌರವರ ಜತೆ ಪಗಡೆಯಾಟದಲ್ಲಿ ಸೋತಾಗ ನಿನ್ನ ಶೌರ್ಯ ಎಲ್ಲಿ ಹೋಗಿತ್ತು? ದುಶ್ಯಾಸನ ದ್ರೌಪದಿಯ ಸೀರೆ ಎಳೆದಾಗ ನೀನಿರಲಿಲ್ಲವೇ ಎಂದು ಪ್ರಶ್ನಿಸಿತು. ಸುಮ್ಮನೆ ನನ್ನನ್ನು ಕಾಡಬೇಡ ಎಂದು ಭೀಮ ಅಬ್ಬರಿಸುತ್ತಾನೆ. ನಿನಗೆ ಸಾಧ್ಯವಿದ್ದರೆ ನನ್ನ ಬಾಲವನ್ನಾದರೂ ಅತ್ತ ಸರಿಸಿ ಮುಂದೆ ಹೋಗಬಹುದು, ನಾನಂತೂ ಮೇಲೇಳಲಾರೆ ಎಂದಿತು ವಾನರ. ಭೀಮ ತನ್ನ ಗದೆಯನ್ನೆತ್ತಿ ಬಾಲವನ್ನು ಅತ್ತ ನೂಕಲು ಹೋದ. ಸಾಧ್ಯವಾಗಲಿಲ್ಲ. ಸ್ವಲ್ಪ ಜೋರಾಗಿಯೇ ತಳ್ಳಿದ. ಬಲ ಪ್ರಯೋಗಿಸಿದಾದರೂ ಬಾಲ ಸ್ವಲ್ಪವೂ ಅಲ್ಲಾಡಲಿಲ್ಲ. ಭೀಮ ಆಶ್ಚರ್ಯಗೊಂಡು ಗದೆಯನ್ನು ಬಾಲದ ಕೆಳಗೆ ಹಾಕಿ ಮೇಲೆತ್ತಲು ಹೋದ. ಗದೆ ಬಾಲದ ಕೆಳಗೆ ಸಿಕ್ಕಿ ಹಾಕಿಕೊಂಡಿತು. ತನ್ನ ಬಲವನ್ನೆಲ್ಲ ಉಪಯೋಗಿಸಿದರೂ ಭೀಮನಿಗೆ ಗದೆಯನ್ನು ಬಾಲದ ಕೆಳಗಿನಿಂದ ತೆಗೆಯಲಾಗಲಿಲ್ಲ. ನನ್ನಂಥವನಿಗೆ ವಾನರನಿಂದ ಅಪಮಾನವೇ? ಮಾಂತ್ರಿಕ ವಾನರನೇ ಇರಬೇಕು ಇದು ಎಂದು ಭಾವಿಸುತ್ತಾನೆ ಭೀಮ. ಭೀಮ ಮುಂದುವರಿದು, ಎಲೈ ವಾನರನೇ, ನೀನು ಯಾರು ಹೇಳು? ನೀನು ಸಾಧಾರಣ ಕಪಿಯ ಹಾಗೆ ಕಾಣಿಸುವುದಿಲ್ಲ. ಈ ಮಂತ್ರವಿದ್ಯೆಯನ್ನು ಬಿಟ್ಟು ನನ್ನ ಜೊತೆ ಯುದ್ಧಕ್ಕೆ ಬಾ ಎನ್ನುತ್ತಾನೆ. ಆಗ ವಾನರ, ನಾನು ಹನುಮಂತ, ರಾವಣನನ್ನು ಕೊಂದ ರಾಮನ ಬಂಟ. ನಿನ್ನನ್ನು ಬಹಳ ದಿವಸದಿಂದ ನೋಡಬೇಕೆಂದುಕೊಂಡಿದ್ದೆ, ಅದಕ್ಕೆಂದೇ ನಿನ್ನನ್ನು ಮಾತಾಡಿಸಿಕೊಂಡು ನಿಂತೆ ಎನ್ನುತ್ತಾ ಹನುಮಂತ ಬೆಟ್ಟದೆತ್ತರಕ್ಕೆ ಬೆಳೆಯುತ್ತಾನೆ.
ಭೀಮ ಹನುಮಂತನ ಕಾಲಿಗೆ ನಮಸ್ಕರಿಸಿ ಕ್ಷಮೆ ಕೇಳುತ್ತಾನೆ. ಪರಿಮಳದ ಹೂಗಳಿರುವ ಜಾಗ ಎಲ್ಲಿದೆ ಎಂಬುದನ್ನು ಹನುಮಂತನಿಂದ ತಿಳಿದುಕೊಂಡು ಭೀಮ ಕುಬೇರನ ಸರೋವರಕ್ಕೆ ಹೋಗಿ ಅಲ್ಲಿದ್ದ ಭಟರನ್ನೂ ಹೂವಿಗೆ ಕಾವಲಿದ್ದ ಮೊಸಳೆಗಳನ್ನೂ ಸಾಯಿಸಿ ಹೂವನ್ನು ಕಿತ್ತು ತಂದು ದ್ರೌಪದಿಗೆ ಕೊಡುತ್ತಾನೆ. ದ್ರೌಪದಿ ಸಂತೋಷವಾಗುತ್ತಾಳೆ.